ನಮಸ್ತೆ ಫ್ರೆಂಡ್ಸ್, Avishkaraಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಅವರೆಕಾಳು ಬಳಸಿ ಒಂದು ಗೊಜ್ಜು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದು ಪೂರಿ ಜೊತೆ, ಚಪಾತಿ ಜೊತೆ, ದೋಸೆ, ಅಕ್ಕಿ ರೊಟ್ಟಿ ಎಲ್ಲದ್ರ ಜೊತೆಗೂ ಬೆಸ್ಟ್ ಕಾಂಬಿನೇಷನ್ ಆಗುತ್ತೆ. ನಾನಿವತ್ತು ಪೂರಿ ಮಾಡಿ ತೋರಿಸಿದ್ದೀನಿ. ಇದ್ರ ಜೊತೆಗೆ ಮಾಡಿ ಸ್ವಲ್ಪ ಹೊತ್ತಾದ್ರೂ ಗರಿ ಗರಿಯಾಗೆ ಉಬ್ಬದಂಗೆ ಇರೋ ಪೂರಿ ಮಾಡೋದು ಹೇಗೆ ಅಂತ ಇವತ್ತಿನ ವಿಶೇಷ ಟಿಪ್ಸ್ ಜೊತೆಗೆ ನಾನು ಪೂರಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ಇದನ್ನೆಲ್ಲ ಹೇಗೆ ಮಾಡಿದೆ ಅಂತ ನೋಡ್ಕೊಂಡು ಬರೋಣ. ಅವರೆಕಾಳು ಗೊಜ್ಜಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. 2 ಮೀಡಿಯಮ್ ಸೈಜಿನ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಈರುಳ್ಳಿನೇ ಹಾಕ್ಕೊಳ್ಳೋದು, ಹುರಿದು ಹಾಕ್ಕೊಳ್ಬೇಕು ಅಂತ ಏನಿಲ್ಲ. ಮತ್ತು ಒಂದು 2 ಇಂಚಷ್ಟು ಶುಂಠಿ. ಅವರೆಕಾಳಾದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿಯಾಗಿ ಹಾಕಬೇಕು. ಈಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಇಡೀ ಬೆಳ್ಳುಳ್ಳಿ ಗೆಡ್ಡೆನ ಸುಲಿದ್ಬಿಟ್ಟು ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಗೋಡಂಬಿನ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು 5 ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು ಮಾಡ್ತಾಯಿರೋ ಕ್ವಾಂಟಿಟಿಗೆ. ಕಾಯಿ ತುರಿ ಒಂದು 1/4 ಟೀ ಸ್ಪೂನಷ್ಟು ಗಸಗಸೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ. ಈಗ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಇದನ್ನು ಒಂದು ಕುಕ್ಕರಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಇದಕ್ಕೇನು ತುಂಬ ಎಣ್ಣೆ ಹಾಕಬೇಕಂತ ಏನಿಲ್ಲ. ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಸ್ವಲ್ಪ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಒಂದು ದೊಡ್ಡ ಸೈಜಿನ ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೈಜಿನ ಟೊಮ್ಯಾಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಈಗ ಈ ಬೌಲಲ್ಲಿ ಒಂದು 3/4 ಬೌಲಷ್ಟು ಹಸಿ ಅವರೆಕಾಳು, ಇದನ್ನು ಒಂದು ರೌಂಡ್ ತೊಳೆದ್ಬಿಟ್ಟು ಹಾಕಬೇಕು. ಸ್ವಲ್ಪ ಒಗ್ಗರಣೆಯಲ್ಲಿ ಹುರಿದ್ರೆ ಚೆನ್ನಾಗಿ ಬೇಯುತ್ತೆ ಕಾಳು. ತುಂಬ ಎಳೆ ಅವರೆಕಾಳೇ ಬೇಕು ಅಂತ ಏನಿಲ್ಲ, ಮೀಡಿಯಮ್ ಆಗಿರೋ ಅವರೆಕಾಳು ತುಂಬ ಬಲ್ತಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿದ್ದರೆ ಪರವಾಗಿಲ್ಲ. ಇದು ಈ ಗೊಜ್ಜಿಗೆ ಅದು ಸೂಟ್ ಆಗುತ್ತೆ. ಒಂದು 2 ನಿಮಿಷ ಒಗ್ಗರಣೆಯಲ್ಲಿ ಕಾಳು ಎಲ್ಲನೂ ಹುರಿದಿದ್ದೀನಿ. ಈಗ ರುಬ್ಕೊಂಡಿರೋ ಮಸಾಲೆನ ಸೇರಿಸ್ತಾ ಇದ್ದೀನಿ.
ಮಸಾಲೆನೂ 1 ನಿಮಿಷದಷ್ಟು ಸ್ವಲ್ಪ ಹುರಿಬೇಕು. ಈಗ ರುಬ್ಬಿದ ಮಸಾಲೆ ಕಾಳು ಒಗ್ಗರಣೆಯಲ್ಲಿ ಎಲ್ಲನೂ ಹುರಿದಿದ್ದಾಗಿದೆ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ. ಉಪ್ಪು ಹಾಕಿಲ್ಲ, ಉಪ್ಪು ಒಂದು ಹಾಕ್ಬಿಟ್ಟು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದೆ. 2ರಿಂದ 3 ವಿಸಲ್ ಕೂಗ್ಸಿದ್ರೆ ಕರೆಕ್ಟಾಗಿ ಬರುತ್ತೆ. 3 ವಿಸಲ್ ಕೂಗ್ಸಿದ್ದೆ, ಚೆನ್ನಾಗಿ ಬೆಂದಿದೆ ಕಾಳೆಲ್ಲ, ಬೆಂದಿದೆ. ಈಗ ಪೂರಿ ರೆಡಿ ಮಾಡ್ಕೊಳ್ಳೋಣ. ಗೊಜ್ಜು ರೆಡಿ ಆಯಿತು. ಪೂರಿಗೆ ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಪೂರಿ ಸಾಮಾನ್ಯವಾಗಿ ಮಾಡಿದ ತಕ್ಷಣ ಚೆನ್ನಾಗಿರುತ್ತೆ, ಸ್ವಲ್ಪ ಹೊತ್ತಾದ್ರೂ ಮೆತ್ತಗಾಗ್ಬಿಡುತ್ತೆ ಅನ್ನೋ ಕಂಪ್ಲೇಂಟ್ ಇರುತ್ತಲ್ಲ, ಅದಕ್ಕೆ ಈಗ ನಾನೊಂದು ಮೆಥಡಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಮಾಡಿ ಒಂದು ಅರ್ಧ ಗಂಟೆವರೆಗೂ ಅದೇ ರೀತಿ ಉಬ್ಬಿಕೊಂಡು ಗರಿ ಗರಿಯಾಗಿರುತ್ತೆ. ಇಷ್ಟು ಗೋಧಿ ಹಿಟ್ಟಿಗೆ ನಾನಿಲ್ಲಿ ಒಂದು 3 ಟೀ ಸ್ಪೂನಷ್ಟು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಈ ಚಿರೋಟಿ ರವೆ ಹಾಕೋದ್ರಿಂದ ಪೂರಿ ಮೆತ್ತಗಾಗಲ್ಲ, ತುಂಬ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ಉಪ್ಪು, ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಬೇಕು. ಆಮೇಲೆ ಪೂರಿ ಹಿಟ್ಟನ್ನು ಕಲಸಿದ ತಕ್ಷಣ ಮಾಡಿದ್ರೆ ಎಣ್ಣೆ ತುಂಬ ಹಿಡ್ಕೊಳ್ಳಲ್ಲ. ತುಂಬ ಹೊತ್ತು ನೆನೆಸ್ಬಿಟ್ರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ. ಪೂರಿ ಹಿಟ್ಟನ್ನು ಯಾವಾಗಲೂ ಚಪಾತಿ ಹಿಟ್ಟಿಗಿಂತ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಒಟ್ಟಿಗೆ ನೀರು ಹಾಕ್ಕೊಂಡು ಕಲಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ಎಲ್ಲ ಕಲಸಾದ್ಮೇಲೆ ಒಂಚೂರು ಒದ್ದೆ ಕೈ ಮಾಡಿಕೊಂಡು ಈ ರೀತಿ ನಾದಿದ್ರೆ ಪೂರಿ ತುಂಬ ಮೃದುವಾಗಿ ಚೆನ್ನಾಗಿ ಬರುತ್ತೆ. ಒಂದು 2 ನಿಮಿಷ ಚೆನ್ನಾಗಿ ಹೊಂದಿಸ್ಬೇಕು ಈ ರೀತಿ ಕೈಯಲ್ಲಿ. ಕೊನೆಯದಾಗಿ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು 5 ನಿಮಿಷ ಮುಚ್ಚಿಟ್ರೆ ಸಾಕು. ತುಂಬ ಹೊತ್ತು ನೆನೆಸಲೂಬಾರ್ದು ಪೂರಿ ಹಿಟ್ಟು.
ಐದೇ ಐದು ನಿಮಿಷ ನೆನೆಸ್ತೀನಿ. ಇಷ್ಟು ದಪ್ಪ ಉಂಡೆ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಿನಲ್ಲಿ ಅದ್ದುಕೊಂಡು ಲಟ್ಸೋದು. ಪೂರಿ ಲಟ್ಟಿಸುವಾಗ ಸೈಡ್ಸಲ್ಲೇ ಪ್ರೆಸ್ ಮಾಡಬೇಕು, ಆವಾಗ ಚೆನ್ನಾಗಿ ಉಬ್ಬುತ್ತೆ. ಆ ರೀತಿ ಮಾಡೋದ್ರಿಂದ ಎಲ್ಲ ಪೂರಿಗಳು ಒಂದೇ ಶೇಪಲ್ಲಿ ಒಂದೇ ಥರ ಬರಬೇಕಂದ್ರೆ ಈ ಥರ ಒಂದು ಬಟ್ಲು ತೊಗೊಂಡು ಶೇಪ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟು ದಪ್ಪಗಿದೆ ಪೂರಿನ ತುಂಬ ತೆಳ್ಳಗೂ ಲಟ್ಟಿಸ್ಬಾರ್ದು. ಎಣ್ಣೆ ಚೆನ್ನಾಗಿ ಕಾದಿದೆ, ಈಗ ಪೂರಿ ಕರಿಯೋಣ. ಪೂರಿ ಕರಿಬೇಕಾದ್ರೆ ಎಣ್ಣೆ ಯಾವಾಗಲೂ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಸರಿ ಕಾದಿಲ್ಲದೆ ಇದ್ದರೆ ಚೆನ್ನಾಗಿ ಉಬ್ಬಲ್ಲ ಪೂರಿ. ಆಮೇಲೆ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಪೂರಿ ಬೇಯಿಸಬೇಕು. ರುಚಿ ರುಚಿಯಾದ ಅವರೆಕಾಳು ಗ್ರೀನ್ ಮಸಾಲೆ ಗೊಜ್ಜು ಪೂರಿ ಜೊತೆಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ಲೈಕ್ ಕೊಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.